Hi friends, welcome to my YouTube channel. ಇವತ್ತು ತೆಲುಗು ನಟ Icon star Allu Arjun ಅವರು ಅರೆಸ್ಟ್ ಆಗಿದ್ದಾರೆ. ಈ ಕುರಿತು ಫ್ಯಾನ್ಸ್ಗಳು ಕೂಡ ಶಾಕ್ಗೆ ಒಳಗಾಗಿದ್ದಾರೆ. ಇದೇ Pushpa 2 ಸಿನಿಮಾದ ಪ್ರೀಮಿಯರ್ ಶೋ ದಿನ ಮಹಿಳೆಯೊಬ್ಬರು ಸಾವನ್ನಪ್ಪಿದ್ದು, ಈ ಪ್ರಕರಣದ ಕುರಿತು Allu Arjun ಅವರು ಅರೆಸ್ಟ್ ಆಗಿದ್ದಾರೆ. ಈ ಘಟನೆಯನ್ನು ನೀವು ಈ ವಿಡಿಯೋದಲ್ಲಿ ನೋಡ್ಬೋದು. Thanks for watching. Please do subscribe to my YouTube channel.